ಸರ್, ಏನೋ ಒಂದು ಹಿಂದೂ ಯುವತಿಯ ಕೊಲೆ ಆಗಿದೆ, ಇದ್ರ ಬಗ್ಗೆ ನೀವೇನು ಹೇಳ್ಕೊಳ್ಳಿಕ್ಕೆ ಒಂದು ಬಯಸ್ತೀರಿ?
ನೋಡಿ, ಇದು ಮೊದಲನೇದಲ್ಲ, ಇದು ಕೊನೆಯದಲ್ಲ, ಇನ್ನು ಮುಂದೆನೂ ಇದು ನಡೆಯೋದೇನೆ. ಎಲ್ಲಿವರೆಗೆ ಕಾಂಗ್ರೆಸ್ ಇರುತ್ತೆ ಅಲ್ಲಿವರೆಗೆ ಈ ರೀತಿಯ ಕೊಲೆ, ಭಯೋತ್ಪಾದನೆ ನಿರಂತರವಾಗಿ ನಡೀತಾ ಇರುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಕಾಂಗ್ರೆಸ್ಸು ತನ್ನ ಅಧಿಕಾರಕ್ಕೋಸ್ಕರ, ಓಟಿಗೋಸ್ಕರ ಭಯೋತ್ಪಾದಕರನ್ನು ಬೆಳೆಸಿದೆ, ಕೊಲೆಗಡಕರನ್ನು ಬೆಳೆಸಿದೆ, ಕಸಾಬರನ್ನು ಬೆಳೆಸಿದೆ. ಸೊ ಈ ರೀತಿಯ ಪ್ರವೃತ್ತಿ, ಮಾನಸಿಕತೆ ಅವರನ್ನು ನುಂಗಿ ಹಾಕುತ್ತೆ ಅಂತನ್ನೋದಕ್ಕೆ ಇವತ್ತು ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳನ್ನೇ ಕೊಂದಿದ್ದು ಇದು ಇದು ಅರ್ಥ ಮಾಡ್ಕೊಳ್ಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅಕ್ಷಮ್ಯ ಅಪರಾಧ, ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ.
ಕೇವಲ ಹಿಂದೂ ಯುವತಿಗಳಿಗೆ ಮಾತ್ರ ಬರೀ ಈ ರೀತಿ ಕೊಲೆಗಳಾಗ್ತಾ ಇದೆ. ಸೊ ಇದು ಇದು ಯಾವ ರೀತಿ ನೀವು ಅದನ್ನು ಹೇಳಕ್ಕೆ ಬಯಸ್ತೀರಿ?
ನೋಡಿ, ಕಳೆದ ಮೂವತ್ತು ವರ್ಷದಿಂದ ನಾನು ಲವ್ ಜಿಹಾದ್ ಸಂಬಂಧಪಟ್ಟಾಗ ಹೇಳ್ತಾನೆ ಬಂದಿದ್ದೇನೆ. ಸೊ ಅದನ್ನು ನಮ್ಮ ಸಮಾಜ ಇನ್ನೂ ಜಾಗೃತಿ ಆಗಿಲ್ಲ. ಸೊ ಅದ್ರ ಸಂಬಂಧಪಟ್ಟಾಗ ಬಹಳ ಗಂಭೀರವಾಗಿ ಶಾಲಾ ಶಾಲೆಗಳ ಶಾಲಾ ಕಾಲೇಜು ಆಡಳಿತ ಮಂಡಳಿಯವರು, ಶಿಕ್ಷಕರು, ಸಮಾಜ ಮತ್ತು ಪೋಷಕರು, ಪಾಲಕರು ಇವರು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ನನ್ನ ಮಗಳು ಫೋನ್ನಲ್ಲಿ ಯಾರ ಜೊತೆಗೆ ಮಾತಾಡ್ತಾ ಇದ್ದಾಳೆ ಅಂತನ್ನುವಂಥದ್ದನ್ನು ಯೋಚನೆ ಮಾಡಿ ಗಂಭೀರವಾಗಿ ಅದನ್ನು ತಗೊಳ್ಬೇಕು, ಹಗುರವಾಗಿ ತಗೊಳ್ಬೇಡಿ. ನೇಹಾ ರೀತಿಯ ನಿಮ್ಮ ಮಗಳು ಕೂಡ ಕೊಲೆ ಆಗತ್ತೆ, ಅದನ್ನು ಎಚ್ಚರಿಕೆಯಿಂದ ಇರಿ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇವತ್ತು ನೇಹಾ, ನಾಳೆ ನಿಮ್ಮ ಮಗಳು ಹೆಣವಾಗಿ ಹೋಗ್ತಾಳೆ. ನಾವು ಎಚ್ಚರಿಕೆ, ನಾವು ಸಂಘಟಿತ, ನಾವು ಹಿಂದೂ ಸಮಾಜ ಜಾಗೃತಿ ಆಗದಿದ್ರೆ ಇದೇ ರೀತಿ ಆಗತ್ತೆ, ಇದೇ ರೀತಿ ಆಗ್ತಾ ಹೋಗುತ್ತೆ ಅಂತ ಅನ್ನೋದನ್ನ ನೆನಪಿಟ್ಕೊಳ್ಳಿ.